ನೀನ್ ಕೂಗಾಡೋದ್ರಲ್ಲಿ ಅರ್ಥ ಇದೆ ಭೂಮಿ, ಆದ್ರೆ ಸತ್ಯ ತಿಳ್ಕೊಳ್ದೆ ಬಾಯಿಗೆ ಬಂದಂಗೆ ಮಾತಾಡಿದ್ದು ಸರಿಯಲ್ಲ.
ಯಾವ್ದು ಸರಿಯಲ್ಲ ಸಾಹೇಬ್ರೆ?
ಬಾಯಿ ಮುರಿದೋಗೋಷ್ಟು ಮಾತಾಡಿದ್ಯಾ. ಈಗ ನಾನ್ ಮಾತಾಡೋದನ್ನ ಕೇಳಿಸ್ಕೊ. ನಿಮ್ ತಾಯಿಗೆ ಹುಷಾರಿಲ್ಲ ಅಂದಿದ ತಕ್ಷಣ ನಾನು ಹೋಗ್ದೆ ನಿನ್ನೂ ಕಳಿಸ್ದೇ ಇದ್ದಿದ್ರೆ ಅದು ತಪ್ಪಾಗಿರೋದು. ಅಲ್ಲ, ಅಲ್ಲಿ ಹೋಗಿ ನೀನೇನ್ ಮಾಡ್ತಿದ್ದೆ? ಇನ್ನೊಂದಷ್ಟು ಹತ್ತು ಗೋಳಾಡಿ ಬರ್ತಿದ್ದೆ ಅಷ್ಟೇ ತಾನೇ?
ಅಲ್ಲ ಸಾಹೇಬ್ರೆ, ನಿಮ್ ಮಾತಿಗೆ ಅರ್ಥ ಇದೆಯಾ? ನನ್ ತಾಯಿ ಆರೋಗ್ಯ ಕೆಟ್ಟೋಗಿದ್ರೆ ನಾನ್ ನೋಡ್ಬಾರ್ದ? ಗೋಳಾಡ್ತೀನೋ ಗೀಳಿಡ್ತೀನೋ ನನಗ್ ಬಿಟ್ಟಿದ್ದು.
ಅದೆಲ್ಲ 11 ತಿಂಗಳಾದ್ಮೇಲೆ. ಈಗ ನೀನ್ ನನ್ನ ಜವಾಬ್ದಾರಿ.
ಜವಾಬ್ದಾರಿ ಅಂದ್ರೆ ಏನು? ಬಂಧನದಲ್ಲಿ ಇಡೋದಾ?
ಅಲ್ಲ, ನಿನ್ನ ನಿನ್ ತಾಯಿನ ಕಾಪಾಡೋದು.
ನಾನಲ್ಲಿ ಬಂದಿದ್ರೆ
ಏನು ಆಗದೆ ಇರೋ ನಿನ್ ತಾಯಿಗೆ ಏನಾದ್ರೂ ಆಗಿರೋದು. ಯಾವುದೋ ಒಂದು ಕ್ಷಣ ನಿನ್ ಕತ್ತಲ್ಲಿರೋ ಈ ತಾಳಿ ನಿನ್ ತಾಯಿ ಕಣ್ಣಿಗೆ ಕಾಣಿಸಿದ್ರೆ ಅವ್ರ ಸ್ಥಿತಿ ಏನಾಗಿರೋದು? ಅವ್ರು ಕೇಳೋ ಪ್ರಶ್ನೆಗಳಿಗೆ ನೀನ್ ಏನು ಉತ್ತರ ಕೊಡ್ತಿದ್ದೆ? ಅದಕ್ಕೆ ಮೊದಲು ನಾನು ಅಲ್ಲೋಗಿದ್ದು. ಇನ್ ಕೇಸ್ ನಿಜವಾಗ್ಲೂ ಅವ್ರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗಿದ್ದಿದ್ರೆ?
ಹಾಗಿದ್ದಿದ್ರೆ ಏನ್ ಮಾಡ್ತಿದ್ರಿ?
ನಾನ್ ಕಟ್ಟಿರೋ ತಾಳಿನ ನಾನೇ ಬಿಚ್ಚಾಕಿ ನಿನ್ನ ಕರ್ಕೊಂಡೋಗಿ ಅವ್ರ ಮುಂದೆ ನಿಲ್ಲಿಸ್ತಿದ್ದೆ. ತಾಯಿಯಿಂದ ದೂರ ಇದ್ದವ್ರಿಗೆ ಮಾತ್ರ ತಾಯಿ ಬೆಲೆ ಗೊತ್ತಿರ್ಬೇಕು ಅನ್ನೋದೇನಿಲ್ಲ. ನಾನು ಮನುಷ್ಯನೇ, ನನಗೂ ಮನಸ್ಸಾಕ್ಷಿ ಅನ್ನೋದಿದೆ. ನೀನೀಗ ಜೈಲಿಗೆ ಹೋಗಿ ಬಂದಿದ್ದಿದ್ರೆ ಈ ಮನೇಲಿ ನೀನು ಜೈಲಿಗೆ ಕಾಲಿಟ್ಬಿಟ್ಟು ಬಂದಿದ್ಯಾ ಅಂತ ನಿನ್ಗೆ ಎಲ್ರೂ ಚುಚ್ಚಿ ಚುಚ್ಚಿ ಮಾತಾಡೋರು. ಕೊಲೆಗಾರ್ತಿ ಮಗಳು ಕೊಲೆಗಾರ್ತಿನ ನೋಡ್ಕೊಂಡ್ ಬಂದಿಯಾಳೆ ಅಂತ ಎಲ್ರೂ ನಿನ್ಗೆ ಹೀಯಾಳಿಸ್ತಿದ್ರು. ಅದಕ್ಕೆ ಈ ತರ ಎಲ್ಲ ಏನು ಆಗ್ಬಾರ್ದು ಅಂತ ಸತ್ಯನ ತಗೊಂಡ ಡಿಸಿಷನ್ ಇದು. ನನಗೂ ಸರಿ ಅನ್ನಿಸ್ತು ಅಷ್ಟೇ. ಬೇರೆ ಕೊಲೆ ವಿಚಾರಗಳು ಮಾತ್ರ ನನ್ನ ಪ್ರೊಫೆಷನ್ಗೆ ಸಂಬಂಧಪಟ್ಟಿರೋದು. ಆದ್ರೆ ನಿನ್ನ ತಾಯಿ ವಿಷಯ ನನ್ನ ಪರ್ಸನಲ್ ಕಮ್ ಪ್ರೊಫೆಷನಲ್ ವಿಷಯ. ಅವ್ರನ್ನ ಕೊಲೆ ಆರೋಪದಿಂದ ಹೊರಗಡೆ ಕರ್ಕೊಂಬರ್ತೀನಿ. ಅಷ್ಟರಲ್ಲಿ ಖಂಡಿತ ಅಂಜನಾ ಮದುವೆ ಆಗಿರುತ್ತೆ. ನಮ್ಮ ಕಾಂಟ್ರಾಕ್ಟ್ ಅರ್ಧದಲ್ಲೇ ನೆಗೆದ್ ಬಿದ್ದೋದ್ರೂ ಪರವಾಗಿಲ್ಲ. ಹೋಗ್ ಹೋಗಿ ನಿಮ್ ತಾಯಿ ಜೊತೆ ಆರಾಮಾಗಿರು, ನಾನು ಅಡ್ಡ ಮಾಡಲ್ಲ. ಆದ್ರೆ ಅಲ್ಲಿವರೆಗೂ ಸ್ವಲ್ಪನಾದ್ರೂ ನನ್ನ ಮಾತಿಗೆ ಬೆಲೆ ಕೊಡು.
ಅದಾಗಲ್ಲ ಸಾಹೇಬ್ರೆ, ನನ್ ಮಾತು.
Shut up, ಭೂಮಿ.
ನಿನ್ ತಾಯಿ ಬೆಲೆನೇ ಗೊತ್ತಿಲ್ಲ ಅನ್ನೋ ಹಾಗೆ ಮಾತಾಡಿದ್ಯಾ? ನೀನಾಯ್ತು, ನಿನ್ ಕೆಲಸ ಆಯ್ತು ಅಂತ ಮಾತ್ರ ಇರಬೇಕು.
ನಿನ್ನ ಜೊತೆ ನನ್ನ ಕತೆ.